ಸಾಮಾನ್ಯವಾಗಿ ನಾವೆಲ್ಲರೂ ಕೇಳಿರುವಂತಹದ್ದು, ಗಂಡ್ಮಕ್ಳು ಹುಟ್ಟಿದಾಗ ಅವ್ರ ತಾಯಿಗೆ ತುಂಬ ಹತ್ರ ಅಂತ, ಹೆಣ್ಮಕ್ಳು ಹುಟ್ಟಿದಾಗ ತಂದೆಗೆ ತುಂಬ ಹತ್ರ ಅಂತ ಹೇಳಿ. ಸೊ ನೀವು ನಿಮ್ಮ ಮಗಳು ಒಂದು ಟೀಮ್ ಆಗಿ ನಿಮ್ಮ ಹೆಂಡತಿಗೆ ಜೀವ ತಿಂದಿದ್ದೀರಾ ಅಂದ್ರೆ ಹೆಂಗ್ ಜೀವ ತಿಂದಿದ್ದೀರಾ?
ಇನ್ಫ್ಯಾಕ್ಟ್ ಹೆಂಗಿರುತ್ತೆ ಅಂದರೆ, ನನ್ನ ಪ್ರಮೀಳ ಸ್ವಲ್ಪ ಆ್ಯಡಮೆಂಟ್ ಅಂತ ಹೇಳಲ್ಲ, ಅವಳು ಅಷ್ಟು ಬೇಗ ಒಪ್ಕೊಳ್ಳಲ್ಲ ಯಾವುದೇ ವಿಷಯನ. ಒಂದಷ್ಟು ನಮ್ಮಲ್ಲಿ ಹೇಳ್ತಾರಲ್ಲ, ನೋಂಡಲ್ ಅಂತಾರಲ್ಲ, ಕೆದ್ಕೋದು, ಕೆದ್ಕಿ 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 ಮಾಡ್ತಾಳೆ. ಮೇಘನ ಹಾಗಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಟಕ್ ಅಂತ ಒಪ್ಕೊತಾಳೆ. ಅದು ನಾವು ತುಂಬ ಡಿಸ್ಕಷನ್ ಬೀಳಲ್ಲ.
ಹ್ಮ್ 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 ಹ್ಮ್
ಅಕ್ಸೆಪ್ಟೆನ್ಸ್ ಇದೆಯಲ್ಲ, ಆ ಅಕ್ಸೆಪ್ಟೆನ್ಸ್ ಪ್ಯೂರಿಟಿ ಇದೆ ಅದರಲ್ಲಿ.
ಹ್ಮ್
ಏನೇ ಮಾಡಿದ್ರು ನಮ್ಮಪ್ಪ ತಪ್ಪು ಮಾಡಲ್ಲ ಅನ್ನೋದಿರುತ್ತೆ. ನಮ್ಮ ವೈಫ್ಗೆ ಅದೆಲ್ಲ ಏನಾದರೂ ಏಮಾರ್ಬಿಡ್ತಾನೆ ಇವನು ಹಂಗಿರುತ್ತೆ. ಒಂದು 2-3 ಸಲ ಅದಾಗಿದೆ, ನನಗೆ ಅನುಭವ ಆಗಿದೆ. ಯಾಕಂದರೆ ನಾವು ಹೇಳ್ತೀವಲ್ಲ, ಒಂದೊಂದು ಸಲ ತಮಿಳಲ್ಲೊಂದು ವರ್ಡ್ ಇದೆ, ಅದು ಕನ್ನಡದಲ್ಲಿ ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ, ಆನೆ ಅಂತ ಪ್ರಾಣಿಗಳು ಕೂಡ ಎಡೋಗ್ಬಿಡುತ್ತೆ ಅಂತ.
ಹ್ಮ್ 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 ಹ್ಮ್
ಆನೆ ಎಡವಬಾರ್ದಲ್ವಾ, ಆನೆನೂ ಎಡವತ್ತೆ. ಅಂದರೆ ನಮಗೂ ಆ ಥರದ್ದು ಏನಾದರೂ ಒಂದು ತೊಂದರೆಗಳು ಬಂದಾಗ ಗೊತ್ತಿಲ್ಲದೆ ಆಗಿಬಿಡುತ್ತೆ ಅನ್ನೋದೊಂದಿದೆ. ಸೊ ಬಹುಶಃ ನನಗೆ ನನ್ನ ಮಗಳದ್ದು ಯಾಕೆಂದರೆ, ನಾವು ಒಂದು ಡಿಸಿಷನ್ ತೊಗೊಂಡ್ರೆ ಅದಕ್ಕೆ ತುಂಬ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್, ನಾನೇನೋ ಒಂದು ದುಡ್ಡು ಕಳ್ಕೊಂಬಿಟ್ಟೆ ಅಂತ ಇಟ್ಕೊಳ್ಳೋಣ, ಅದ್ರ ಬಗ್ಗೆ ಪ್ರಮೀಳ ಜಾಸ್ತಿ ಇದು ಮಾಡ್ತಾಳೆ, ನೀನು ಹಿಂಗೆ ಮಾಡಿಬಿಟ್ಟೆ, ಕೂತ್ರೆ ನಿಂತರೆ ಊಟ ಮಾಡ್ತಾಯಿದ್ದರೆ ಏನಾದರೂ ಅದನ್ನೇ ರಿಪೀಟೆಡಾಗಿ ನೆನಪು ಮಾಡಿ ಮಾಡಿ ಒಂಥರ ಸಾಕಮಾ ಅಂತ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್
ಮಗಳು ಹಂಗಲ್ಲ, ಮಗಳಿದ್ದಲ್ಲ ಹೋಗ್ಲಿ ಹೋಗ್ಲಿ ಬಿಡಪ್ಪ, it's all in the game ಅಂತಾಳೆ.
ವಾವ್.
ಸೊ ಆ ಥರದಲ್ಲಿ I think it's a nice thing. ಮನೇಲಿ ಆ ಥರದಲ್ಲಿ ಎರಡು ಧ್ರುವಗಳು <laughs> ಬೇರೆ ಬೇರೆ ಇದ್ದರೆ, but ultimately both of them love me ಅಷ್ಟೇ.
ಹ್ಮ್ ಅಷ್ಟೇ, ಇಬ್ಬರ ಕಡೆಯಿಂದ ಪ್ರೀತಿ ಸಿಗುತ್ತೆ, ನಿಮ್ಮ ಪ್ರೀತಿನೂ ಅವರಿಬ್ಬರಿಗಾಗಿ ಅಂತ ಹೇಳಿ.
ಇಬ್ಬರ ಕಡೆಯಿಂದ ಖಂಡಿತ ಖಂಡಿತ.
ಸರ್, ಕಲಾವಿದರು ಒಂದು ಪಾತ್ರವನ್ನು ನಿಭಾಯಿಸ್ತಾ ನಿಭಾಯಿಸ್ತಾ ಎಷ್ಟು ಆ ಪಾತ್ರದ ಒಳಗಡೆ ಹೊಕ್ಕಿರ್ತಾರೆ ಅಂತ ಅಂದ್ರೆ, ತಮ್ಮತನವನ್ನ ತಾವು ಯಾರು ಎನ್ನುವಂಥದ್ದನ್ನು ಮರೆಸುವಂತಹ ಶಕ್ತಿ ಕಲಾವಿದರಿಗಿದೆ ಅನ್ಸುತ್ತೆ. Because ಆ ಪಾತ್ರಕ್ಕೆ ಅವರು ಒಂದು ನ್ಯಾಯ ಒದಗಿಸ್ಬೇಕು ಅಂತ. ಸೊ ಈ ಸಿನಿಮಾ ರಂಗದ ಜೊತೆಗೆ ನೀವು ಸಮಯವನ್ನು ಕಳೀತಾ ಬ್ಯುಸಿ ಆಗ್ಬಿಟ್ಟು ಮಗಳನ್ನ ಮಿಸ್ ಮಾಡ್ಕೊಂಡಿದ್ದು ಉಂಟಾ? ಆ್ಯಂಡ್ ಮಗಳಿಗೋಸ್ಕರ ಲೈಕ್ ಬೇಗ ಮುಗಿಸ್ಬಿಟ್ಟು ಹೋಗ್ಬೇಕು ಎನ್ನುವಂತಹದ್ದು ಯಾವತ್ತಾದ್ರೂ ಆ ಒಂದು ಫೈಟು, ವೃತ್ತಿ ಹಾಗೂ ಮಗಳ ಒಂದು ಪ್ರೀತಿ, ಇದೆರಡರ ನಡುವೆ ನಿಮ್ಮ ಒಂದು ಜಗ್ಗಾಟ, ಹಗ್ಗ ಜಗ್ಗಾಟ?
ಇಲ್ಲ, ನನಗೆ ಮಗಳು ಎಷ್ಟು ಇಂಪಾರ್ಟೆಂಟೋ ವೃತ್ತಿನೂ ಅಷ್ಟೇ ಇಂಪಾರ್ಟೆಂಟ್. ಸಿ, ಮಗಳು ಒಂದು ರೀತಿ ಬ್ಲಡ್ ರಿಲೇಷನ್, ಇದು ದುಡ್ಡು ರಿಲೇಷನ್, ಇದು
ಎರಡು ಬೇಕು.
ಎರಡು ಸರ್ಕ್ಯುಲೇಟ್ ಆಗ್ತಾ ಇರಬೇಕು. ಬ್ಲಡ್ಡು ದುಡ್ಡು ಸರ್ಕ್ಯುಲೇಟ್ ಆಗಲಿಲ್ಲ ಅಂತ ಇಟ್ಕೊಳ್ಳಿ, ಕ್ಲಾಟ್ ಆಗಿಬಿಡುತ್ತೆ. ಸೊ ಬ್ಲಡ್ ರಿಲೇಷನ್ನು ಚೆನ್ನಾಗಿರಬೇಕು, ದುಡ್ಡು ರಿಲೇಷನು ಚೆನ್ನಾಗಿರಬೇಕು. ಸೊ ಆದ್ದರಿಂದ ನಮ್ಮ ವೃತ್ತಿ ಇದೆಯಲ್ಲ, ನಮ್ಮ ವೃತ್ತಿನಲ್ಲಿ ಒಂದು ಮರ್ಯಾದೆ ಇದೆ, ನಂಬುತ್ತಾರೆ ನಮ್ಮನ್ನು. ಈಗ ಸುಂದರ್ ರಾಜ್ ಅವ್ರಿಗೆ ಒಂದು ಪಾತ್ರ ಕೊಡ್ತೀವಿ ಅಂದರೆ ಟೈಮ್ ಸರಿಯಾಗಿ ಬರ್ತಾರೆ, ಆಮೇಲೆ ಹೇಳಿದ ಕೆಲಸನ ಅಚ್ಚುಕಟ್ಟಾಗಿ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಆಮೇಲೆ ಯಾವುದೇ ಒಂದು ರೀತಿಯಾದ ಸಂಭಾವನೆ ಆಗಲಿ ಮತ್ತೊಂದಾಗಲಿ ಅದಕ್ಕೆ ಮುಂಚಿತವಾಗಿ ಮಾತಾಡ್ಕೊಂಡಿದ್ದು ಅಂಥಂಥ ಸಂದರ್ಭದಲ್ಲಿ ಅದನ್ನು ನಿಭಾಯಿಸ್ಬಿಟ್ರೆ ಘರ್ಷಣೆ ಬರಲ್ಲ.
ಕೊಡಲಿಲ್ಲ ಅಂತ ಕೆಲಸ ನಿಲ್ಲಿಸಲ್ಲ.
ಹ್ಞೂ ಹ್ಞೂ
ಇದೊಂದು ನಾನು ಅವ್ರು ಕೊಡಲಿಲ್ಲ ಅದರಿಂದ ಕೆಲಸ ನಿಲ್ಲಿಸಿದ್ದೀನಿ ಅಂತ ಮಾಡಲ್ಲ.
ಹ್ಞೂ
My duty is to complete the work.
ಹ್ಞೂ
ಬರಬೇಕು. ಕೆಲವಾರು ಸಮಯ ಆಗುತ್ತೆ. ಇದೇನಾಗುತ್ತೆ ಸಿನಿಮಾಗಳಲ್ಲಿ ಮತ್ತು ಬೇರೆ ಬೇರೆ ಪ್ರೊಫೆಷನಲ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಸಿನಿಮಾದಲ್ಲಿ ಸಂಭಾವನೆ, ಬೇರೆ ಕಡೆ salary.
ಹ್ಞೂ ಹ್ಞೂ
See, we don't take salary in cinema. ನಮಗೆ we are not salaried people, we are remunerated people.
ಹ್ಞೂ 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 ಹ್ಞೂ
Remuneration ಕೊಡೋದು ಅಂದರೆ ಸಂಭಾವನೆ.
ಹ್ಞೂ
ಅದರಿಂದ ಯಾರಿಗೂ ರೇಟ್ ಅನ್ನೋದು ಮಾತಾಡೋಕ್ಕಾಗಲ್ಲ.
ಕರೆಕ್ಟ್.
ಸೊ ಆ ಒಂದು ಇದರೊಳಗೆ ನಾವೇನು ಮಾಡ್ಕೋತೀವಿ, ಆಯಿತು ಸಾಕು ಏನೋ ಕೊಟ್ಟಿದ್ದಾರೆ ನೋಡೋಣ. ಸಂಗೀತಗಾರನಿಗೆ ಕೋಟಿ ಕೊಟ್ಟರೆ ಚೆನ್ನಾಗಿ ಹಾಡ್ಬಿಡ್ತಾನ?
ಹ್ಞೂ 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 correct.
It is not the relation in that way.
ಹ್ಞೂ Correct.
ನಾವು ಕಲ್ತಿರೋದೇನಪ್ಪ ಅಂದರೆ, ಈಗ ಸಂಗೀತ ಹಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ನಮ್ಮ ಖುಷಿಗೆ ಮಾಡ್ತೀವಿ, ಪ್ರೇಕ್ಷಕರ ಖುಷಿಗೆ ಮಾಡ್ತೀವಿ.
ಹ್ಞೂ
ಇನ್ಫ್ಯಾಕ್ಟ್ ನಾನು ಹಂಗೆ ನೋಡೋಕಿತ್ತು ಅಂದರೆ, ನಾನು ಕಂಪ್ನಿ ನಾಟಕಕ್ಕೆ ಹೋಗ್ತಾಯಿದ್ದೆ. ಅಲ್ಲಿ ನಮ್ಮನ್ನು ಸ್ಟಾರ್ ಅಂತ ಕರೆದು ನನ್ನ ನಾಟಕದ ಕಂಪ್ನಿ ಕ್ಲೋಸ್ ಮಾಡೋಕ್ಕೆ ಒಂದು 2-3 ದಿವಸದ ಮುಂಚೆ ಕರೆಯೋರು.
ಹ್ಞೂ
ಅಂದರೆ ಅಲ್ಲಿವರೆಗೂ ಅವ್ರಿಗೇನು ಲಾಸು ಗೇನ್ ಏನೇನಾಗಿರುತ್ತೋ ಆ 3-4 ಡೇಸಲ್ಲಿ ಒಬ್ಬ ಸ್ಟಾರ್ ಆರ್ಟಿಸ್ಟ್ನ ಕರೆದ್ರೆ ಹೆಚ್ಚಿಗೆ ಕಲೆಕ್ಷನ್ ಆದರೆ ಬ್ಯಾಲೆನ್ಸ್ ಮಾಡಿಬಿಡ್ತಾರೆ ಅದನ್ನು.
ಹ್ಞೂ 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 ಓ ಹಾಗೆ. ಹ್ಞೂ
ಅದಕ್ಕೆ ನಮ್ಮನ್ನು ಕರೀತಾರೆ. ಒಂದೊಂದು ವೇಳೆ ಏನಾಗುತ್ತೆ, ಅದು ಓವರ್ಫ್ಲೋನೂ ಆಗುತ್ತೆ, ಕೆಲವು ಸಮಯ ಮಿಸ್ಫೈರ್ ಹೊಡೆದು ಬಿಡುತ್ತೆ.
ಹ್ಞೂ ಹ್ಞೂ ಬರ್ದಿದ್ದ.
ಯಾವುದೋ ಹಬ್ಬ ಹರಿದಿನಗಳಲ್ಲಿ ಯಾರೂ ಬರ್ದಿದ್ರೆ ಅಂಥ ಟೈಮಲ್ಲಿ ನಾವು ಅಲ್ಲೋಗಿ ಅವ್ರನ್ನ ಕೇಳಲ್ಲ, ನಮಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹೌದು. ಹ್ಞೂ
ಸಿ ಕಣ್ಣೆದುರಿಗೆ ಕಾಣ್ತಾ ಇರ್ತಾರೆ, ಆಡಿಯನ್ಸೇ ಬರ್ದಿದ್ರೆ ನೀವು ಇಲ್ಲಪ್ಪ ನಾನು ಬಂದುಬಿಟ್ಟಿದ್ದೀನಿ ಆ ಊರಿಂದ, ದಯವಿಟ್ಟು ನೀವು ಕೊಡಲೇಬೇಕು ಅಂತ ನಾವು ಹಠ ಮಾಡೋಕ್ಕಾಗಲ್ಲ, ಬಿಟ್ಬಿಡ್ಬೇಕು ಅವ್ರನ್ನ.
ಹೌದು, ಮಾಡ್ಲಿಕ್ಕೆ ಬರಲ್ಲ. ಹ್ಞೂ ಹ್ಞೂ ಹ್ಞೂ
ಓವರ್ಫ್ಲೋ ಆದರೆ ನಮ್ಮ ಕಣ್ಮುಂದೆನೇ ಗೊತ್ತಾಗತ್ತಲ್ಲ.
ಹೌದು. ಹ್ಞೂ
ಓವರ್ಫ್ಲೋ ಆಯಿತು ಅಂತ ಹೆಚ್ಚಿಗೂ ಕೇಳೋಕ್ಕಾಗಲ್ಲ. ನಿಮ್ಗೆ ಏನು ಕೊಟ್ಟಿರ್ತಾರೆ, ನೀವು ಏನು ಮಾತಾಡಿರ್ತೀರ ಅದಕ್ಕೆ ಮುಗಿಸ್ಕೊಂಡ್ಬಿಡ್ಬೇಕಾಗತ್ತೆ.
ಹ್ಞೂ ಲವ್ಲಿ.
ಸೊ ಹಾಗಾಗಿ ವೃತ್ತಿ ಆ್ಯಂಡ್ ಡಾಟರ್ ಅಥವಾ ಸನ್
ಹ್ಞೂ ಹ್ಞೂ
ಏನಂದರೆ ಸಂಪಾದನೆ ಮಾಡೋದೇ ಮಕ್ಳಿಗೋಸ್ಕರ ಅಲ್ವಾ.
ಹೌದು.
ನಮಗೆ ಒಂದು 10% 20% ಮಿಕ್ಕಿದೆಲ್ಲ ಮಕ್ಕಳಿಗೆ. ಈಗ ನನ್ನ ಮೊಮ್ಮಗನಿಗೆ whatever I earn is for my Rayan, it is for him.
ಹ್ಞೂ ಏ lovely. Okay, and sir, ಮುಂದಿನ ಪ್ರಶ್ನೆ, ಈ ಒಂದು ವೃತ್ತಿಯಲ್ಲಿ ತುಂಬ ಸಮಯವನ್ನು ಕಳೆದಂತಹ ಕಲಾವಿದರು ನೀವು, ತುಂಬ ಹತ್ತಿರದಿಂದ ಈ ಒಂದು ಸಿನಿಮಾ ಜಗತ್ತನ್ನು ನೋಡಿರುವಂತಹ ವ್ಯಕ್ತಿ ನೀವು. ನಿಮ್ಮ ಮಗಳು ಕೂಡ ಅದೇ ವೃತ್ತಿಯನ್ನು ಆಯ್ಕೆ ಮಾಡಿದಾಗ ನಿಮಗೆ ಖುಷಿ ಆಯ್ತಾ, ಇಲ್ಲ ಅವಳನ್ನ ತಡಿಬೇಕು ಅಂತ ಹೇಳಿ ಅನಿಸ್ತಾ?
ಇಲ್ಲ, ಬಿಗಿನಿಂಗಲ್ಲಿ ಖುಷಿ ಆಗಲಿಲ್ಲ.
ಓಕೆ.
ಯಾಕಂದರೆ ನನಗೆ ಒಂದು ಪೂರ್ಣಾವಧಿ ಅವಳು ಮಾಡ್ತಾಳ ಅಂತ ಒಂದು ಇದು. ಸಿ ಏನಾಗುತ್ತೆ, for men it's a different reasons, for women it's a different reasons, or for that matter actress ಅಂತ.
ಹ್ಞೂ
ಇಲ್ಲಿ ಏನಾಗುತ್ತೆ, ನಮ್ಮ ಚಿತ್ರರಂಗದಲ್ಲಿ ನಾವೆಲ್ಲ ನೋಡಿಕೊಂಡು ಬಂದಿದ್ದೀವಿ, ಎಲ್ಲ ಹಿಂದಿಂದ ನೋಡ್ಕೊಂಡು ಬಂದಿದ್ವಿ. ಯಶಸ್ಸು ಎಷ್ಟು ಜನಕ್ಕೆ ಸಿಕ್ಕಿದೆ, ಎಷ್ಟು ಜನಕ್ಕೆ ಸಿಕ್ಕಿಲ್ಲ. ಬಟ್ ಇನ್ಪುಟ್ ಹೇಗಿರಬೇಕು ಅಂತ ನನಗೆ ನನ್ನ ಮಗಳು ಯಾವತ್ತೂ ಕೂಡ ಡ್ರಾಮಾ ಸ್ಕೂಲ್ಗೆ ಹೋಗಲಿ ಮತ್ತೊಂದು ಸ್ಕೂಲ್ಗೆ ಹೋಗಲಿ ಅವಳೇನು ಕಲ್ತಿರಲಿಲ್ಲ.
ಅವಳಿಗೆ ನಾವು wanted to give her good education. ಅವಳು ಚೆನ್ನಾಗೇ ಓದ್ಕೊಂಡು ಬಂದಳು. ಅವಳು ಇದರಲ್ಲಿ ಬಾಲ್ಡ್ವಿನ್ಸಲ್ಲಿ ಓದ್ಲು, ಆಮೇಲೆ ಕ್ರೈಸ್ಟ್ ಕಾಲೇಜಲ್ಲೂ ಒಳ್ಳೆ ಚೆನ್ನಾಗೇ ಓದ್ಲು. ಇದ್ದಕ್ಕಿದ್ದಂಗೆ ಅವಳಿಗೆ ಏನಾಗಿದೆ, ಕಾಲೇಜಲ್ಲಿ ಅವಳ ಫ್ರೆಂಡ್ಸ್ ಎಲ್ಲ ಅವಳನ್ನ ಇನ್ಸ್ಟಿಗೇಟ್ ಮಾಡಿ, ನಿಮ್ಮ ಅಪ್ಪ ಅಮ್ಮ ಆರ್ಟಿಸ್ಟು, ನೀನು ಯಾಕೆ ಆರ್ಟಿಸ್ಟ್ ಆಗಬಾರ್ದು ಅಂತ ಕೊಟ್ಟಂಥ ಇನ್ಸ್ಟಿಗೇಷನ್ನು ಅವಳು she wanted to become an actress. But of course she did very well.
ಹ್ಞೂ
ಯಾಕೆಂತಂದರೆ ಫ್ರಮ್ 2008 ಟಿಲ್ ನಾವು ಮನೆ ಮನೆ ತತ್ಸಮ ತದ್ಭವವರೆಗೂ ನನಗೇ ಒಂದೊಂದು ಕಡೆ ರೋಮಾಂಚನ ಆಗ್ಬಿಟ್ಟು ನನ್ನ ಮಗಳು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳಂತ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾನು ಹೇಳಬೇಕು ಅಂತಂದರೆ she is one of the finest actress and very good singer and very good dancer.
lovely. ಹ್ಞೂ
ಅವಳ ಅಮಾಲ್ಗಮೇಷನ್ ಆಫ್ ಎವ್ರಿಥಿಂಗ್, ಎಲ್ಲವನ್ನೂ ಸೇರಿದಂಥ ಒಂದು ಅದ್ಭುತವಾದ ನಟಿಯವಳು.
ವಾವ್, ಸಕಲ ಕಲಾ ವಲ್ಲಭೆ. ಹ್ಞೂ
ಪ್ರಾಬಬ್ಲಿ she has ಇನ್ನೂ ಮೈಲ್ಸ್ ಟು ಗೋ ಇದೆ, ಕರಿಯರ್ ಇದೆ, ಅವಳು ಮುಂದೆ ಇದೆ, ಮಾಡ್ತಾಳೆ.
ಬಿಗ ಕರಿಯರ್. ಯಾ ಯಾ
And she is the strongest woman I ever seen.
S, ನಾವೆಲ್ಲರೂ ಕೂಡ ನೋಡಿರುವ ಹಾಗೆ ಸರ್.
ಗಟ್ಟಿ ಹುಡುಗಿ, ಗಟ್ಟಿ ಮನಸ್ಸು ಅವಳಿಗೆ, ಮಾಡ್ತಾಳೆ.
ಹ್ಞೂ
ಅದರಿಂದ ನಾವು ಯಾರೂ ಹೇಳೋದೇ ಅವಶ್ಯಕತೆಯೇ ಇಲ್ಲ.
ಹ್ಞೂ ಆ್ಯಂಡ್ ಸರ್, ಯಾವ ಒಂದು ಕ್ವಾಲಿಟಿ ನಿಮ್ಮ ಮಗಳಲ್ಲಿ ನೋಡಿದಾಗ ನಿಮಗೆ ಅನಿಸ್ತು ನನ್ನ ನಾನೇ ನೋಡ್ಕೊಂಬಿಟ್ಟೆ ನನ್ನ ಮಗಳಲ್ಲಿ ಅಂತ?
ಕರೇಜ್, ಧೈರ್ಯ.
ಹ್ಞೂ ಒಂದು ಉದಾಹರಣೆ ಕೊಡೋದಾಯ್ತು ಅಂದ್ರೆ ಅವ್ರ ಧೈರ್ಯದ.
ಒಂದು ಉದಾಹರಣೆ ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಇದ್ದು ಇಲ್ದಂಗೆ ನಮ್ಮಲ್ಲಿ ಇದೆ ಇಲ್ಲ, ನಮ್ಮ ಚಿರಂಜೀವಿ ಇಲ್ಲ, ಆ ವ್ಯಾಕ್ಯೂಮನ್ನು ಯಾವುದೇ ಮನುಷ್ಯ ಬಂದು ತುಂಬಿಸೋಕ್ಕಾಗಲ್ಲ ಅವಳ ಲೈಫಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆಯವರು ಬೇರೆ ಬೇರೆ ಹೇಳ್ತಾ ಇರ್ಬೋದು, ಇಲ್ಲ ನಾವು ನೋಡಿ ಇನ್ನೊಂದು ಮದುವೆ ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ. ನನಗೆ ಆ ತಾಟೆ ಬರಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಅಂದರೆ ನಮ್ಮಲ್ಲಿ ವಾರ್ ವಿಡೋಸ್ ಬೇಕಾದ ಜನ ಇದ್ದಾರೆ. ನಾನು ನೋಡಿದ್ದೀನಿ, ಯುದ್ಧದಲ್ಲಿ ಹೋಗಿ ಸೇವೆ ಮಾಡಿದಂಥ ಸೈನಿಕರ ಹೆಂಡ್ತಿರು ಪಾಪ ಎಷ್ಟೋ ಜನ ಅವು ಗೊತ್ತಿಲ್ಲ, ಸಡನ್ನಾಗಿ ಇದಾಗ್ಬಿಟ್ಟಿರ್ತಾರೆ.
ಹ್ಞೂ
ಬಟ್ ಅವರೆಲ್ಲ ಹೇಗಿರ್ತಾರೆ, ಮತ್ತು ಯಾರೇ ಸೈನಿಕರ ಹೆಂಡ್ತೀರೇ ಅಂತಲ್ಲ, ಬಟ್ ಒಂದು ಮಗು ಬೇರೆ. ಅವಳು ಚಿರಂಜೀವಿ ಹಾರ್ಟ್ ಅಟ್ಯಾಕಲ್ಲಿ ಸತ್ತಾಗ ಅವನಿಗೆ, ಅವಳು 5 ತಿಂಗಳು ಗರ್ಭಿಣಿ. ಆ ಒಂದು ಕರೇಜ್ ಇದೆಯಲ್ಲ, ನಾನೇ ಹೆದರ್ಬಿಟ್ಟಿದ್ದೆ, ಏನಾಗುತ್ತೋ ಏನು ಮುಂದೇನಾಗುತ್ತೋ ಅಂತ. ಈಗ ಒಂದೊಂದು ಸಲ ಒಂಥರ ಇದು ಬರುತ್ತೆ, ಏನು ಸ್ಪಾರ್ ಅಂತ ಹೇಳ್ತಿರಲ್ಲ, ಬರ್ತಾ ಇರುತ್ತೆ, ಒಂದು ಫ್ಲ್ಯಾಶ್ ಹೊಡಿತಾ ಇರುತ್ತೆ, ಮುಂದೆ ಹೇಗೆ ಅಂತ, ಮುಂದೆ ಹೇಗೆ ಅಂತ ಅವಳಿಗೆ ಗೊತ್ತು. ನಾವೇನೇ ಪೇರೆಂಟ್ಸ್ ಪಕ್ಕದಲ್ಲಿದ್ದರೂ ಒಂದಂತೂ ಅವಳು ನಮಗೆ ಆ ಸ್ಥೈರ್ಯ ಇರಬೇಕು. ನನಗದಿದೆ, ನಾನು ಕುಗ್ಗಲ್ಲ, ಅಯ್ಯೋ ನನಗೇನು ದಾರಿ ಇಲ್ವಲ್ಲ ಅಂತಿಲ್ಲ, ನಾನು ಬರುತ್ತೆ ಅಷ್ಟೇ.
ಹ್ಞೂ
ಇವತ್ತು ನಾವೆಲ್ಲ ಕಳ್ಕೊಂಡು ಮತ್ತೆ ಝೀರೋಗೆ ಬಂದ್ವಿ ಅಂತ ಇಟ್ಕೊಳ್ಳೋಣ, ಒಂದು ಅರ್ಥ್ಕ್ವೇಕ್ ಆಗೋಯ್ತಪ್ಪ, ನೆಲಸಮ ಆಗೋಯ್ತು, ಏನೂ ಇಲ್ಲ. ಇವಾಗ ನಾವು ನೋಡ್ತಾ ಇದ್ದೀವಿ, ಯುದ್ಧ ನೋಡ್ತಾ ಇದ್ದೀವಿ, ಇಸ್ರೇಲಲ್ಲಿ ಏನು ನಡೀತಾ ಇದೆ, ಪ್ಯಾಲೆಸ್ಟೀನಲ್ಲಿ ಏನು ನಡೀತಾ ಇದೆ, ಯುಕ್ರೇನಲ್ಲಿ ಏನು ನಡೀತಾ ಇದೆ ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
When you see such a thing, horrible thing ಅದು, ಮನುಷ್ಯ ಮನುಷ್ಯನಾಗಿ ಬದುಕ್ತಾನೇ ಇಲ್ಲ, ಪ್ರಾಣಿಗಳೆಷ್ಟೋ ಬೆಸ್ಟು ಇಲ್ವಾ?
ಹೌದು
ಅಂಥ ಒಂದು ಸ್ಥಿತಿನಲ್ಲಿ the courage he has, the power, ಅವಳು she has become A ಒಂಥರ ಐಕಾನ್ ಫಾರ್ ಅದರ್ ಗರ್ಲ್ಸ್.
ಹೌದು.
ಇವತ್ತು ನನಗೆ ನಾನು ನೋಡಿದಾಗ ಮೇಘನಾ ನಮಗೆ ಧೈರ್ಯ ಕೊಟ್ಟಿದ್ದಾಳೆ, ಮೇಘನಾಯಿಂದ ನಾವು ಇದೆಲ್ಲ ಕಲ್ತಿದ್ದೀವಿ ಅಂತ ಹೊರಗಡೆ ಜಗತ್ತು ನನಗೆ ಹೇಳಿದಾಗ ನನಗಿನ್ನ ಖುಷಿ ಪಡೋ ತಂದೆ ಯಾರೂ ಇಲ್ಲ.
ಲವ್ಲಿ. ಆ್ಯಂಡ್ ಸರ್, ನೀವು ಹೇಳಿದ್ರಿ ಮಕ್ಕಳ ಒಂದು ಬೆಳವಣಿಗೆ, ಅವರ ಒಂದು ಗೆಲುವಿನಲ್ಲೇ ತಂದೆ ತಾಯಿ ತಮ್ಮ ಗೆಲುವನ್ನ ಕಾಣ್ತಾರೆ ಅಂತ ಹೇಳಿ. ಸಾಮಾನ್ಯವಾಗಿ ಸರ್, ಗಂಡ್ಮಕ್ಳು ಬೇಕು ಗಂಡ್ಮಕ್ಳು ಬೇಕು ಎನ್ನುವಂಥ ಸಮಾಜದಲ್ಲಿ ಇವತ್ತಿಗೂ ನಾವು ಬದುಕ್ತಾ ಇದೀವಿ ಅಂತ ಹೇಳೋಕ್ಕೂ ಒಂಥರ ಬೇಜಾರಾಗುತ್ತೆ. ಸೊ ಅಂತಹ ಒಂದು ಮೆಂಟಾಲಿಟಿ ಇರೋರಿಗೆ ಒಬ್ಬ ಪ್ರೌಡ್ ತಂದೆಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ಎರಡೂ ನೋಡಿ, ಗಂಡು ಇಂಪಾರ್ಟೆಂಟು, ಹೆಣ್ಣು ಇಂಪಾರ್ಟೆಂಟ್. ಪ್ರಕೃತಿ ಅದು. ಇವಾಗ ನಾವೇನು ಹೇಳ್ತೀವಿ, ಮೊದಲೇ ಹೇಳ್ದಂಗೆ ಭೂಮಿ ಮತ್ತು ಆಕಾಶ ಮತ್ತು ಪಂಚಭೂತಗಳು ಎಲ್ಲನೂ ಇದೆ. ಹಾಗಿದ್ದಾಗ ಇದು ಬೆಸ್ಟಾ ಅದು ಬೆಸ್ಟಾ ಅಂತಲ್ಲ, ಎಲ್ರಿಗೂ ಏನಪ್ಪ ಇಷ್ಟ, ಗಂಡು ಮಗು ಆಗಿಬಿಟ್ರೆ ಸ್ವಲ್ಪ ಹೊರೆ ಕಮ್ಮಿ ಅಂತ ಇವ್ರು ಅಂದ್ಕೊಳ್ಳೋದು ಹೆತ್ತವರು. ಆದರೆ ಅವನೇನು ಸುಮ್ಮನೆ ಇರಲ್ಲ, ಅನ್ನೋ ಒಂದು ಹೆಣ್ಣನ್ನೇ ಮದುವೆ ಮಾಡ್ಕೋಬೇಕು ಅವನು. ಅದನ್ನು ಹೆತ್ತವರಾದರೂ ಬೇಕಲ್ಲ, ಅದನ್ನು ಹೆರಕಾದರೂ ತಂದೆ ತಾಯಿಗಳು ಬೇಕಲ್ಲ. ಸೊ ಹಾಗಾಗಿ ಇಟ್ಸ್ ತೋಡಾ ಹಮಾರ ತೋಡಾ ತುಮಾರ ಆಯೇಗಾ ಫಿರ್ಸೆ ಬಚ್ಪನ್ ಹಮಾರ. ನನಗೆ ಇಬ್ಬರೂ ಬೇಕು, ಇಬ್ಬರೂ ಇಲ್ಲದೆ ಆಗೋದಿಲ್ಲ.
ವಾವ್.
ಸೂರ್ಯ ಚಂದ್ರ ಹೇಗಿದ್ದಾರೋ ಹಾಗೇ ಗಂಡು ಹೆಣ್ಣು ಬಹಳ ಮುಖ್ಯ ಈ ಜಗತ್ತಲ್ಲಿ. ಏನಂದರೆ ಈಗ ಕೆಲವ್ರಿಗೆ ಅಯ್ಯೋ ನಮ್ಗೆ ಹೆಣ್ಣಾಗ್ಬಿಟ್ರೆ ಏನಪ್ಪ ಅಂತ ಹೊರೆ ಅಂತ ಅನ್ಕೋಬಾರ್ದು. ಯಾವುದೇ ಹೆಣ್ಮಕ್ಳು ತಂದೆ ತಾಯಿನ ಕಾಪಾಡೋದ್ರಲ್ಲಿ ಭಾಳ ಭಾಳ ಮುಂದೆ ಇರ್ತಾರೆ.
ಹ್ಞೂ
ನಾನು ನೋಡಿದಂಥ ನಮ್ಮ ಚಿತ್ರರಂಗದಲ್ಲಿ ಅನೇಕ ಜನ ಹೆಣ್ಮಕ್ಳು ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡು ಅವ್ರನ್ನ ಕಾಪಾಡ್ಕೊಂಡಿದ್ದಾರೆ. ಯಾಕೆಂದರೆ ಅದೊಂದು ರೀತಿಯಾಗಿ ನಮಗೆ ಫಿಕ್ಸೆಡ್ ಡೆಪಾಸಿಟ್ ಇದ್ದ ಹಾಗೆ. ಅದು ಆಗಲೇಬೇಕು ಅಂತ ನಾನು ಹೇಳಲ್ಲ. ಕೆಲವು ಸಮಯ ಗಂಡು ದವರು ಇದ್ದಕ್ಕಿದ್ದಂಗೆ ಮದುವೆ ಆಗ್ತಾರೆ, ಎಷ್ಟೋ ಕಡೆ ಅವರು ಬೇರೆ ಊರಲ್ಲಿ ಹೋಗಿ ಸೆಟ್ಲ್ ಆಗಿಬಿಡ್ತಾರೆ, ತಂದೆ ತಾಯಿಗಳು ಹಳ್ಳಿನಲ್ಲೇ ಇರ್ತಾರೆ ಅಥವಾ ಬೇರೆ ಊರಲ್ಲಿ ಇರ್ತಾರೆ. ಫಾರ್ ಎಕ್ಸಾಂಪಲ್ ಅಮೇರಿಕಾಯಿಂದ ಬರೋಕ್ಕಾಗಲ್ಲ ಅಥವಾ ಲಂಡನ್ನಿಂದ ಬರೋಕ್ಕಾಗಲ್ಲ.
ಹ್ಞೂ
ಅಂಥ ಟೈಮಲ್ಲಿ ಆ ಗಂಡ ಹೆಂಡತಿ ಹಳ್ಳಿನಲ್ಲೇ ಹಂಗಂಗೆ ಆನಂದವಾಗಿ ಇದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಕೊರಗಿರತ್ತೆ, ಏನೋ ನನ್ನ ಮಗ ಬಂದಿಲ್ಲ, ನನ್ನ ಮಗನ ಸಿನಿಮಾದಲ್ಲಿ ನಾವು ತೋರಿಸಲ್ವೇ ಹಾಗಿರುತ್ತೆ. ಬಟ್ ನಾನು ಹೇಳೋದು, ಯಾವುದಕ್ಕೂ ಈ ಜೀವನ ಯಾರಿಗೂ ಒಂಥರ ಅಟ್ಯಾಚ್ ಆಗಬಾರ್ದು, ಡಿಟ್ಯಾಚ್ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ
Then you will feel happiness.
Correct sir.
ಈ ಅಟ್ಯಾಚ್ಮೆಂಟ್ಗೂ ಡಿಟ್ಯಾಚ್ಮೆಂಟ್ಗೆ ಏನಪ್ಪ ವ್ಯತ್ಯಾಸ ಅಂದರೆ, ನಾನು ನಿಮ್ಮನ್ನೇನೋ ಕೇಳ್ತೀನಿ, ಎಕ್ಸ್ಪೆಕ್ಟೇಷನ್ ಇದೆ ನನ್ನ ಹತ್ರ, ನಾನು ಕೇಳಿದ ತಕ್ಷಣ ನೀವು ಕೊಟ್ಬಿಡಬೇಕು ಅಂತ, ನೀವು ಕೊಡಲ್ಲ ಅಂತೀರ.
ಹ್ಞೂ ಹ್ಞೂ
ಅಯ್ಯೋ ನೀವು ಕೊಡಲ್ವಾ, ನೀನು ಯಾಕೆ ಕೊಡಲ್ಲ ಅಂತ ಕೇಳಬಾರ್ದು. ಕೊಡಲ್ಲ ನಾನು ಅದಕ್ಕೆ ನನಗೆ ನನ್ನ ನಿರೀಕ್ಷೆನೇ ಏನಂದರೆ ನನಗೆ ಏನೂ ಬೇಡ,
ವಾ.
ಇಲ್ಲ ಅಂತ ಯಾರಿಗೆ ಹೇಳೋಕ್ಕೆ ಬರುತ್ತೆ ಅವನು strongest person in the world.
ಹ್ಞೂ
ನನಗೆ ಬೇಡ, ನನಗೆ ಇದು ಅವಶ್ಯಕತೆ ಇಲ್ಲ, ನಾನು ನನ್ನ ಕಾಲ ಮೇಲೆ ನಿಂತ್ಕೋತೀನಿ, ನಾನಾಗೆ. ಇವಾಗ ಫಾರ್ ಎಕ್ಸಾಂಪಲ್ ಹೋಗ್ತಾ ಇರ್ತೀವಿ, ಒಂದು ಡ್ರಾಪ್ ಕೊಟ್ಬಿಡ್ತೀರಾ ಅಂತ ಕೇಳಿದಾಗ ಅವನು ಕೊಟ್ಟರೆ ಸಂತೋಷ ಪಡ್ತೀವಿ, ಕೊಡದಿದ್ರೆ ಬೇಜಾರು ಪಡ್ಕೋಬಾರ್ದು, ನಡಿಬೇಕು. ಕಾಲಿರೋವರೆಗೂ ಕಾರಿನ ಅವಶ್ಯಕತೆ ಇಲ್ಲ, ಕೈ ಇರೋವರೆಗೂ ಸ್ಟೀರಿಂಗ್ನ ಅವಶ್ಯಕತೆ ಇಲ್ಲ, ಕಣ್ಣಿರೋವರೆಗೂ ದಾರಿ ನಂದೆ, ಕಿವಿ ಇರೋವರೆಗೂ ಕೇಳಿಸ್ಕೊಳ್ಳೋಕ್ಕೆ ನಾನು ತಯಾರಿಯಾಗಿದ್ದೀನಿ.
ಹ್ಞೂ ವಾವ್. ಹ್ಞೂ ಹ್ಞೂ
ಬ್ರೈನ್ ನಂದೇ
ಎಲ್ಲವೂ ನಂದೇ, ನನ್ನ ಗುರಿನೂ ನಂದೇ, ನಾನು ಸಾಗಬೇಕು ಅಂತ ಹೇಳಿ.
ಅಷ್ಟೇ.
ಲವ್ಲಿ. ಆ್ಯಂಡ್ ಸರ್, ನೀವು ಹೇಳಿದ್ರಿ ಇಲ್ಲ ಅಂತ ಹೇಳೋದು ಕಲಿಬೇಕು ಅಂತ ಹೇಳಿ. ತುಂಬ ಭಾರವಾದ ಹೃದಯದಿಂದ ನಿಮ್ಮ ಮಗಳಿಗೆ ನೀವು ಒಂದು ವಿಚಾರಕ್ಕೆ ನೋ ಅಂದಿದ್ದೀರಾ, ಇಲ್ಲ ಅಂದಿದ್ದೀರಾ ಅಂದರೆ ಆ ವಿಚಾರ ಯಾವುದು ಸರ್?
ಕಾರು, ಅವಳು ಕಾರ್ ತೊಗೋಬೇಕು ಅಂತ ತುಂಬ ಆಸೆ ಪಡ್ತಾಳೆ.
ಹಾಂ.
ಹೀಗೆ ಫಾರ್ ಎಕ್ಸಾಂಪಲ್ ಅದೇದೋ ವೆಲ್ ಫೈರ್ ಅಂತನೋ ಇಂಥದ್ದು ಯಾವುದೋ ಬಂದಿದೆ ಈಗ ಒಂದು
ಹ್ಞೂ ಹ್ಞೂ.
ಇಲ್ಲಿ ಟೊಯೋಟಾನಲ್ಲಿ, which cost about 2 CR.
Wow.
ನನಗೆ ಅವಳು ಕೊಡಿಸ್ಬಾರ್ದು, ಅವಳು ತೊಗೋಬಾರ್ದು ಅನ್ನೋದಲ್ಲ. ಫಾರ್ ಎಕ್ಸಾಂಪಲ್, ನಾವು ಆ ಕಾರನ್ನು ತೊಗೊಂಡ್ರೆ ಹೇಗೆ ಮೇಂಟೈನ್ ಮಾಡ್ತೀವಿ, ಆಮೇಲೆ ಓಡಿಸ್ಬೇಕು ಅಂದರೆ ಅವಳೇ ಓಡ್ಸೋಕ್ಕಾಗಲ್ಲ, ದೊಡ್ಡ ಗಾಡಿ.
ಹ್ಞೂ
ಇವತ್ತು ನಮ್ಮ ರೋಡಲ್ಲಿ ಬಂಪರ್ ಟು ಬಂಪರ್ ಡ್ರೈವಿಂಗ್ ಇದೆ.
ಹ್ಞೂ. ಹೌದು. ಹ್ಞೂ
ಸೊ ಆಮೇಲೆ ನಾನು ಹೇಳಿದೆ, ಬೇಡಮ್ಮ, ಆ ಒಂದು ಕಾರ್ ತೊಗೊಳ್ಳೋ ಬದಲು ಒಂದು ಮನೆ ತಗೋ, ಅಥವಾ ಇನ್ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡು, you will get interest ಬರುತ್ತೆ, ಅದಕ್ಕೆ ಬದಲಾಗಿ ಬೇರೆ ಕಾರ್ ಕೊಡಿಸ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ನೋ ಅಂತ ಹೇಳಲಿಲ್ಲ.
ಹ್ಞೂ
ನಾನು ಹೇಳಿದ್ದನ್ನು ಅವಳು ಕೇಳಿ, ಓಕೆಪ್ಪ ನಾನು ಆಮೇಲೆ ತೊಗೊಂಡೇ ತೊಗೋತೀನಿ ಅಂತಂದ್ಲು.
ಹ್ಞೂ
ಏನು ಮಾಡೋದು, ಒಂದೊಂದು ಸಲ ಇದು ಮಾಡ್ತಾಳೆ. ಬಟ್ ಅವಳು ಯಾವುದೂ ಅಂಥ ಹಠ ಏನು ಮಾಡಲ್ಲ. ನಾನು ನನ್ನ ಕೆಲವೆಲ್ಲ ಅವಳಾಗೆ ಸಂಪಾದನೆ ಮಾಡಿ ಅವಳಾಗೆ ಇದು ಮಾಡ್ಕೊಂಡಿದ್ದಾಳೆ. ಅವಳು she is happy about it. ಏನು ನಮ್ಮ ಕಡೆಯಿಂದ ಏನು ಕೇಳಿದ್ದಾಳೆ ಅದನ್ನು ನಾವು ಕೊಟ್ಬಿಟ್ಟಿದ್ವಿ. I think whatever it is, as a parents ನಾವು ಏನು ಮಾಡಬೇಕಾಗಿ, ನಾನಾಗಿರ್ಬೋದು, ಪ್ರಮೀಳಾ ಜೋಶಿ ಆಗಿರ್ಬೋದು, ನಮ್ಮ ಕಡೆಯಿಂದ ಏನೇ ಮಾಡಿದ್ರು ನಮಗಿರೋದೇ ಒಬ್ಬಳೇ ಮಗಳು, ಒಬ್ಬನೇ ಮೊಮ್ಮಗ.
ಹ್ಞೂ
ಏನು ನಾವು ಇಟ್ಕೊಂಡು ಇನ್ನೇನು ನಾವೇನು ಈ ವಯಸ್ಸಲ್ಲಿ ಏನು ನಾವು ಆನಂದ ಅಂದರೆ ಏನು ಅಂಥದ್ದೇ ನಂಗೆ ಅನ್ಸಲ್ಲ.
ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತಾಳೆ, ಅಪ್ಪ ದುಬೈಗೆ ಹೋಗೋಣ, ಆಮೇಲೆ ಇದಕ್ಕೆ ಹೋಗೋಣ, ಅಮೇರಿಕಾಗೆ ಹೋಗಬೇಕು, ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು ಅಂತ. ನನಗೆ ಇಂಡಿಯಾನೇ ನನಗೆ ಸುಖ. ನಾನು ಇನ್ನೂ ಕರ್ನಾಟಕದಲ್ಲೇ ನೆಟ್ಟಿಗೆ ಯಾವುದು ಊರುಗಳು ನೋಡೇ ಇಲ್ಲ. ಸೊ ನಮ್ಮ ಊರು, ನಮ್ಮ ಜನ, ನಮ್ಮ ಭಾಷೆ, ನನ್ನ ಸಂಸ್ಕೃತಿ, ಇವೆಲ್ಲ ನಾನು ಸ್ವಲ್ಪ ಜಾಸ್ತಿ ಇಷ್ಟಪಡ್ತೀನಿ.
ಹ್ಞೂ. ಅಟ್ಯಾಚ್ಮೆಂಟ್ ಇರೋದ್ರಿಂದ ಎಲ್ಲೂ ಹೋಗಕ್ಕೆ ಮನಸ್ಸಿಲ್ಲ ಅಂತ.
ಅಟ್ಯಾಚ್ಮೆಂಟ್ ಅಲ್ಲ, ಅಟ್ಯಾಚ್ ನಾನು ಮೊದಲೇ ಹೇಳ್ದಲ್ಲ, I am detached. But attachment ಏನಂದರೆ ಪ್ರಕೃತಿಗೆ ನಾನು ಅಟ್ಯಾಚ್ಡ್.
ಹ್ಞೂ.
ಇವತ್ತಿಗೂ ನಮ್ಮ ಮಗಳು ಹೇಳ್ತಿರ್ತಾರೆ, ಅಪ್ಪ ನಿನಗೆ ಹಸಿ ತರಕಾರಿ ನೋಡ್ಬಿಟ್ರೆ ನೀನು ಕುಣಿದಾಡ್ಬಿಡ್ತೀಯ ಅಂತಾಳೆ. ನನಗೆ ಹಸಿರಿದೆಯಲ್ಲ ತುಂಬ ಖುಷಿಯಾಗತ್ತೆ. ಇನ್ಫ್ಯಾಕ್ಟ್ ಅವಳ ಜೊತೆ ನಾನು ಕೇರಳಕ್ಕೆ ಹೋಗ್ತಾಯಿದ್ದೆ. ನಾವು ಬೆಂಗಳೂರಲ್ಲಿ ಬರೀ ಬಿಲ್ಡಿಂಗ್ ನೋಡಿ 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 ಎಲ್ಲ ಎತ್ಲ ಕಡೆ ನೋಡಿದು ಬಿಲ್ಡಿಂಗೇ. ನೀವು ಕೇರಳಕ್ಕೆ ಹೋದರೆ ಎತ್ಲಾಗ ಎಲ್ಲೂ ನೋಡಿದ್ರು ಬರೀ ತೆಂಗಿನ ಮರಗಳು, ದೊಡ್ಡ ದೊಡ್ಡ ಮಾವಿನ ಮರಗಳು, ಈ ಥರದ ಪ್ರಕೃತಿಗೆ ನಾವು ತಲೆ ಬಾಗಬೇಕಾಗತ್ತೆ.
ತೆಂಗಿನ ಮರಗಳು.
ಮೊನ್ನೆ ಗೋವಾಗೆ ಹೋಗಿದ್ವಿ, ಅದ್ಭುತ. ಮೇಲ್ಗಡೆಯಿಂದ ನಾವು ನೋಡಿದ್ರೆ ಎಷ್ಟು ಗ್ರೀನರಿ, ಎಷ್ಟು ನೀರು. ಆಮೇಲೆ ಪಾಪ ನಾನು ಗುಬ್ಬಚ್ಚಿನೇ ನೋಡಿರಲಿಲ್ಲ ಎಷ್ಟೋ ದಿವಸ.
<laughs> ಹ್ಞೂ
ನಿಜವಾಗ್ಲೂ ಗುಬ್ಬಚ್ಚಿಗಳೇ ಮಾಯ ಆಗಿಬಿಟ್ಟಿದೆ.
ಹ್ಞೂ.
ಈ ನೀವೇನೇ ಈ ಟವರ್ಸ್ಗಳೆಲ್ಲ ಬಂದ್ಬಿಟ್ಟು ಆ ಎಲೆಕ್ಟ್ರಾನಿಕ್ ಫ್ಯೂಷನಿಂದ ಗುಬ್ಬಚ್ಚಿನೇ ಇಲ್ಲ.
ಹೌದು ಹೌದು.
ಗುಬ್ಬಚ್ಚಿ ನೋಡಿ ನನ್ನ ಮೊಮ್ಮಗನಿಗೆ ಹೇಳಿದೆ, ಗುಬ್ಬಚ್ಚಿ ಅಂತ ಅವ್ನಿಗೆ ಗೊತ್ತೇ ಇಲ್ಲ. ಫಸ್ಟ್ ಆಫ್ ಆಲು ಸ್ಪ್ಯಾರೋ ಅನ್ನೋದೇ. ಆಮೇಲೆ ನೋಡಿ ನಾವು ಬರೀ ಬೊಂಬೆಲಿ ನೋಡಿದ್ವಪ್ಪ, ಇಲ್ಲಿ ನೋಡಿ ಗುಬ್ಬಚ್ಚಿ ಇದೆ ಅಂತ ತೋರಿಸುತ್ತೆ ಹಾಗೆ.
ಹ್ಞೂ.
ಸೊ I like that. ಅವಳಿಗೆ ಇಲ್ಲ ಅಂತ ಹೇಳಿದ್ದು ಒಂದು ಕಾರ್ ಮಿಷನ್ ಬಗ್ಗೆ ಅಷ್ಟೆ.
ಕಾರಿನ ವಿಚಾರಕ್ಕಷ್ಟೇ. ಓಕೆ ಸರ್, ಬಾಕಿ ಪ್ರಶ್ನೆಗಳ ಕಡೆ ಹೋಗೋದಾಯ್ತು ಅಂದರೆ, ನೀವಿಬ್ರು ಯಾವುದಾದ್ರೂ ವಿಷಯಕ್ಕೆ ಜಗಳ ಆಡಿದ್ದೀರಾ?
ನಾನು ನನ್ನ ಮಗಳ ಹಾಗೆ ಆಡಿದ್ದೀವಿ.
ಎಸ್. ಸೊ ಸಾಮಾನ್ಯವಾಗಿ ಯಾವ ಟಾಪಿಕ್ಕಿಗೆ ಜಗಳ ಆಗುತ್ತೆ?
ಏನಿಲ್ಲ, ಫಾರ್ ಎಕ್ಸಾಂಪಲ್ ಈಗ ನೋಡಿ, ಕಾರ್ದ ವಿಷಯ ಬಂತು, ಬಟ್ ಜಗಳ ಆಡಲಿಲ್ಲ. But when it came to something very personal, I said wait ಅಂತ ಹೇಳಿದ್ದೆ. ವೆಯ್ಟ್ ಮಾಡು ಅಂತ, ವೆಯ್ಟ್ ಮಾಡಲಿಲ್ಲ. ಅದೊಂದು ಒಂದು ಸ್ವಲ್ಪ ಹರ್ಟ್ ಆಯಿತು ನನಗೆ. ಹರ್ಟ್ ಅಂತ ಹೇಳೋಕ್ಕಿಂತ, see, whenever a decision is taken, ಆ ಡಿಸಿಷನ್ನಿಂದ ಏನೇನಾಗತ್ತೆ ಅನ್ನೋದು ಮುನ್ಸೂಚನೆ ನಂಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ನಾನು ಯಾವತ್ತೂ ಒಂದು ಮಾತು ಹೇಳ್ತಿರ್ತೀನಿ, ಅದು ಯಾಕೋ ಗೊತ್ತಿಲ್ಲ, ನನಗೊಂದು ಸಿಕ್ಸ್ ಸೆನ್ಸ್ ಇದೆ ನನಗೆ. ಅದು ಇದ್ರದ್ದು ಅದೇನು ಪ್ಲಸ್ಸೋ ಮೈನಸ್ಸೋ ಗೊತ್ತಿಲ್ಲ, ಬಟ್ ಹಂಗಾಗ್ಬಿಡುತ್ತೆ.
ಹ್ಮ್
ಸೊ ಎಚ್ಚರಿಕೆ ಗಂಟೆಗಳನ್ನ ನಾವು ಭಾಳ ಹುಷಾರಾಗಿ ನೋಡ್ಕೋಬೇಕು. ನನಗೆ ಅವಳು ಡ್ರೈವಿಂಗ್ ಮಾಡ್ತಾಯಿದ್ಲು. When she was pregnant, she went alone because of ಅವಳಿಗೆ ಸ್ವಲ್ಪ ಬೇಜಾರಾಗಿತ್ತು. ಇದಕ್ಕಿದಂಗೆ ಕಾರ್ ತೊಗೊಂಡು ಹೊರಟ್ಬಿಟ್ಲು. ನನಗೆ ಮುನ್ಸೂಚನೆ ಏನಂದರೆ, ಎಲ್ಲಾದರೂ ಒಂದು ಬ್ರೇಕ್ ಹಾಕ್ಬಿಟ್ರೆ ಅವಳು ಹೊಟ್ಟೆಗೆ ಹೊಡೆದ್ರೆ ಮಗುಗೆ ಅಪಾಯ ಆಗತ್ತಲ್ಲ ಅಂತ ಆ ಥರದ್ದೊಂದು ಮಾಡಿ, in fact I started outburst ಆಗೋಯ್ತು.
ಹ್ಮ್
ಆಮೇಲೆ ಈ ಥರದ್ದು ಒಂದು ಜಗಳ ಮನಸ್ತಾಪಗಳು. ಆಮೇಲೆ ಒಂದೊಂದು ಸಲ ಬೇಡಮ್ಮ ಯಾಕಮ್ಮ ಅಂತ ಒಂದು ದಿವಸ ತುಂಬ 1 to 1 ಬಂದು ಹೀಗೆ ಮಾಡಬೇಕು, ನಾನು ಹಾಗೆ ಮಾಡ್ತೀನಿ ಅಂದ. ಆವಾಗ ಏನಮ್ಮ ಎಷ್ಟು ಸಲ ಹೇಳಿದ್ದೇನೆ ಹೇಳ್ತೀನಿ ಅಂತಂದೆ. ಅಪ್ಪಾ ಅಂತ ಕಿರ್ಚ್ಬಿಟ್ಲು ಅವಳು. ಆಮೇಲೆ ನಾನೇ ಒಬ್ಬನೇ ಒಳಗಡೆ ಹೋಗಿ ಕೂತ್ಕೊಂಡು ಭಾಳ ಬೇಜಾರು ಪಟ್ಕೊಂಡೆ, ಯಾಕೆ ಹರ್ಟ್ ಮಾಡಿಬಿಟ್ಲಲ್ಲ ಅವಳ ಮನಸ್ಸನ್ನ ಅಂತ.
ಹ್ಮ್
ಯಾಕೆಂದರೆ ನಾವು ದೊಡ್ಡವರು, ದೊಡ್ಡವರು ಅಂದರೆ ಅವಳಿಗೆ ಬುದ್ಧಿವಾದ ಹೇಳಿ ಅವಳನ್ನ ಪ್ರೊಟೆಕ್ಟ್ ಮಾಡಬೇಕಾದವರು.
ಹ್ಮ್
ಈ ಪ್ರೊಟೆಕ್ಟ್ ಮಾಡೋಬಾರು ಯಾವತ್ತೂ ಶೌಟ್ ಮಾಡಬಾರ್ದು, ಯಾವತ್ತೂ ಸಡನ್ನಾಗಿ ಎರಪ್ಟ್ ಆಗಿಬಿಡ್ಬಾರ್ದು.
ಹ್ಮ್ ಹ್ಮ್
ಅವಳಿಗೆ ಆಧಾರ ಸ್ತಂಭಗಳೇ ನಾವೇ ಆದಾಗ ಅವಳು ಸಾವಿರ ಕಿರ್ಚಿದ್ರು ಕೂಗಾಡಿದ್ರು ನಾವು ತಾಳ್ಮೆಯಿಂದ ಇರಬೇಕು.
ಕರೆಕ್ಟ್. ವಾವ್. ಸೊ ಈ ಒಂದು ಮಾತಿನ ಜೊತೆಗೆ ಈ ಒಂದು ಫಾದರ್ಸ್ ಡೇ ಸ್ಪೆಷಲ್ ಇಂಟರ್ವ್ಯೂನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಲೈಕ್ ಎಷ್ಟೆಲ್ಲ ಸ್ವಂತದ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಹಂಚ್ಕೊಳ್ತಾ ಸರ್ ನಮ್ಗೆ ಹೇಳಿರುವಂತಹ ಮಾತುಗಳನ್ನು ಸ್ವಲ್ಪ ನೀವು ಸೂಕ್ಷ್ಮ ಇಟ್ಟು ಅರ್ಥ ಮಾಡ್ಕೊಂಡ್ರಿ ಅಂತಂದರೆ ಏನು ದೊಡ್ಡ ಒಂದು ಇಲ್ಲಿ ಫಾರ್ಮುಲಾ ಥರದ್ದೇನೂ ಇಲ್ಲ. Like it's just like understanding. And ಅವ್ರು ತುಂಬ ಇಷ್ಟವಾಗಿದೆ ಅಂತಂದರೆ family which eats together lives together ಅಂತ ಹೇಳಿ. ಸೊ ಫ್ಯಾಮಿಲಿಗೆ ಸಮಯವನ್ನು ಕೊಡೋದು, ತಂದೆ ತಾಯಿ ಮಾತುಗಳನ್ನು ಕೇಳೋದು, ಆ್ಯಂಡ್ ಸಮ್ಟೈಮ್ಸ್ ಮಕ್ಕಳ ಮಾತನ್ನು ಕೂಡ ಸರಿಯಾಗಿ ತಂದೆ ತಾಯಿಗಳು ಆಲಿಸೋದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂತ ಸರ್ ಕೂಡ ಹೇಳಿದರು. Sir, thank you very much ಇಷ್ಟು ಸಮಯವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಆ್ಯಂಡ್ ನಿಮ್ಮ ಅನುಭವಗಳ ಜೊತೆಗೆ ನಿಮ್ಮ ಹಲವಾರು ಮೆಮೊರೀಸ್ಗಳನ್ನು ಕೂಡ ಹಂಚ್ಕೊಂಡ್ರಿ. Thanks a lot sir, thank you.
Thank you ಗುರು, ನೀವು ಕೂಡ ಅಷ್ಟೇ ಚೆನ್ನಾಗಿ ಪ್ರಶ್ನೆಗಳು ಕೇಳಿದ್ರಿ. ಜೊತೆಗೆ ನನ್ನನ್ನು ಇವತ್ತು ಈ radio mirchiಗೆ ಕರೆಸೋದಕ್ಕೆ ಕಾರಣ ಶ್ರೀಲಕ್ಷ್ಮಿ.
<laughs>
ನನಗೆ ಥಿಯೇಟ್ರ್ನಲ್ಲಿ ಅವರು ನಮ್ಮ ನಾಟಕಗಳು ನೋಡಿದ್ದಾರೆ, ಮತ್ತು ಸತತವಾಗಿ ನನ್ನ ಸಂಪರ್ಕದಲ್ಲಿದ್ದು ನೀವು ಬರಲೇಬೇಕು ಅಂತ ಹೇಳಿ ಈ ತಂದೆ ಒಂದು ಸ್ಥಾನವನ್ನು ಕೊಟ್ಟು ಆ ಮಗಳು ನನ್ನ ಇಲ್ಲಿ ಕರೆದಿದ್ದಾಳೆ. This is a proudest moment in my life.
Wow,
ಆ್ಯಕ್ಚುಲಾಗಿ ನಾನು ಎಲ್ಲ ಕಡೆ ಒಬ್ಬ ಕಲಾವಿದನಾಗಿ ಹೋಗಿದ್ದೆ, ಒಬ್ಬ ತಂದೆಯಾಗಿ ಇಲ್ಲಿ ಬಂದಿದ್ದೀನಿ.
ಏ ವಾವ್,
ಅಂದರೆ ಕಲಾವಿದನಾಗಿ ಬಂದಾಗ ಅದಕ್ಕೆ ಅದರ ಅರ್ಥನೇ ಬೇರೆ. You have called me as a father. So ಈ ಫಾದರ್ ಅಂತ ಕರೆದಾಗ ನನಗೆ I think I am elated and ನನ್ನ ಗ್ರ್ಯಾಟಿಟ್ಯೂಡ್ನ ನಾನು ಶ್ರೀಲಕ್ಷ್ಮಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. And equally you also, Guru, you got a such a wonderful voice.
So sweet sir. Thank you sir.
ನನಗೆ ಇದು ನಿಮ್ಮ ವಾಯ್ಸಲ್ಲಿ ಸ್ವಲ್ಪ ಮಿರ್ಚಿ ಮಸಾಲಾನೇ ಇದೆ.
<laughs>
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.